ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಸಾಧ್ಯ ಇದೆ. ಯಾಕೆ ಮಾತು ಹೇಳ್ತೀನಿ ನಾನು? ವಿಧವಾ ವೇತನ ಅಂತ ಸರ್ಕಾರ ಕೊಡ್ತದೆ ಕರ್ನಾಟಕದಲ್ಲಿ. ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ಯಾ, ಒಂದು ಸಾವಿರದ ಐನೂರು ರೂಪಾಯಿ.
ಸಾವಿರ ಪಿಂಚಣಿ ಕನಿಷ್ಠ ಐದು ಸಾವಿರ ಪಿಂಚಣಿ ಕನಿಷ್ಠ ಐದು ಸಾವಿರ ಪಿಂಚಣಿ.
ಎಲ್ಲ ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ, ಇವತ್ತಿನ ದಿನ ನಾವು P F regional office Bengaluru ಇಲ್ಲಿ ಸೇರಿದ್ದೀವಿ. ಇಡೀ ಭಾರತದಲ್ಲಿ ಭಾರತೀಯ ಮಜ್ದೂರ್ ಸಂಘ ಏಕಕಾಲದಲ್ಲಿ ಎಲ್ಲ ರೀಜನಲ್ ಪಿ ಎಫ್ ಆಫೀಸು ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳ ಮುಖಾಂತರ ನಾವು ಪ್ರಧಾನಮಂತ್ರಿಗಳಿಗೆ ನಮ್ಮ ಒಂದು ಮೆಮೊರಂಡಮನ್ನು ಸಬ್ಮಿಟ್ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಏನಂದರೆ, ಕನಿಷ್ಠ ಪಿಂಚಣಿ ಏನಿದೆ ಅದನ್ನು ಈಗಿರ್ತಕ್ಕಂಥ ಸಾವಿರ ರೂಪಾಯಿಂದ ಐದು ಸಾವಿರಕ್ಕೆ ಹೆಚ್ಚಿಸಬೇಕು. ಅದೇ ರೀತಿ ಏನು ಪಿಂಚಣಿದಾರರಿದ್ದಾರೆ ಇವರನ್ನು ಆಯುಷ್ಮಾನ್ ಭಾರತ್ ಕಾರ್ಡ್ನ ಅಡಿಯಲ್ಲಿ, ಆರೋಗ್ಯ ವಿಮೆ ಅಡಿಯಲ್ಲಿ ತರಬೇಕು. ಅವ್ರಿಗೆ ಫ್ರೀ ಟ್ರೀಟ್ಮೆಂಟನ್ನು ಸಿಗೋ ಹಂಗಾಗಬೇಕು. ಅದೇ ರೀತಿ ನಮ್ಮ ಪಿ ಎಫ್ ಲಿಮಿಟ್ ಏನಿದೆ ಈಗ ಅದನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ಎಲ್ಲ ರೀಜನಲ್ ಕಮಿಷನರ್ ಥ್ರೂ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರವನ್ನು ರವಾನೆ ಮಾಡ್ತಾ ಇದ್ದೀವಿ. ಈ ಹಿಂದೆ ಕೂಡ ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಬರೋದು ಕೂಡ ಭಾರತೀಯ ಮಜ್ದೂರ್ ಸಂಘದ ಹೋರಾಟನೇ ಪ್ರಮುಖವಾಗಿತ್ತು. ಅದರ ಹೋರಾಟದ ಫಲವಾಗಿ ಸಾವಿರ ರೂಪಾಯಿ ಪಿಂಚಣಿಯನ್ನ ಎಲ್ಲರೂ ಕೂಡ ತಗೊಳ್ತಾ ಇದೀವಿ. ಈಗ ಕನಿಷ್ಠ ಪಿಂಚಣಿ ಐದು ಸಾವಿರ ಮಾಡೋ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳು ನಾವು ಕರೆ ಕೊಡ್ತಾ ಆಗ್ರಹಿಸ್ತಾ ಇದ್ದೀವಿ. ನಮ್ಮೆಲ್ಲರ ಕರೆಗೆ ಹೋಗ್ಬಿಟ್ಟು ಎಲ್ಲ ಕಾರ್ಮಿಕರು ಇವತ್ತು ಬಂದು ಎಲ್ಲ ವಿಭಾಗಗಳಲ್ಲೂ ಕೂಡ ಈ ಒಂದು ಧರಣಿ ಮಾಡಿ ಒಂದು ಮೆಮೊರಂಡಮ್ ಸಬ್ಮಿಟ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಮೂಲಕ ನಾನು ಪ್ರಧಾನಮಂತ್ರಿಗಳಿಗೆ ಕೇಳ್ಕೊಳ್ಳೋದಿಷ್ಟೇನೆ, ಈಗಿನ ಒಂದು ಬೆಲೆ ಏರಿಕೆ ಏನಿದೆ ಇದನ್ನು ಗಮನದಲ್ಲಿಟ್ಕೊಂಡು ಕನಿಷ್ಠ ಐದು ಸಾವಿರ ಪಿಂಚಣಿ ಮಾಡಲೇಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ದೇಶದಲ್ಲಿ ಏನು ನಮ್ಮ ದುಡಿಯೋ ವರ್ಗ ಇದೆ, ಶೇಕಡ ತೊಂಬತ್ಮೂರು ಪರ್ಸೆಂಟ್ ದುಡಿಯೋ ವರ್ಗ ಇದೆ, ಅಸಂಘಟಿತ ಕ್ಷೇತ್ರ. ಈ ಅಸಂಘಟಿತ ಕ್ಷೇತ್ರದಲ್ಲಿ ಮಿನಿಮಮ್ ಈಗ ಒಂದು ಸಾವಿರ ರೂಪಾಯಿ ಪೆನ್ಷನ್ ಅಂದ್ರೆ ಅವರು ರಿಟೈರ್ಡ್ ನಿವೃತ್ತಿ ಆದಾಗ ಅರವತ್ತು ವರ್ಷದ ಮೇಲೆ ಅವರು ವೃದ್ಧಾಪ್ಯ ವೇತನವಾಗಿ ಅವರಿಗೆ ಸಾವಿರ ರೂಪಾಯಿ ಕನಿಷ್ಠ ವೇತನ ಪೆನ್ಷನ್ ನಿಗದಿಪಡಿಸಿದ್ದಾರೆ. ಅದು ಯಾವುದೇ ಇದಕ್ಕೂ ಸಾಲ ಸಾಕಾಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ನಮ್ಮ ಭಾರತೀಯ ಮಜ್ದೂರ್ ಸಂಘ ಏನು ಕೇಂದ್ರ ಕಾರ್ಮಿಕ ಸಂಘಟನೆ ಇಡೀ ದೇಶದಲ್ಲಿ ಇವತ್ತಿನ ದಿವಸ ಹತ್ತೊಂಬತ್ತನೇ ತಾರೀಕು ಇವತ್ತಿನ ದಿವಸ ಏನು ಎಲ್ಲಿ ರೀಜನಲ್ ಆಫೀಸರ್ಸ್ ಇದೆ, ಇ ಎಸ್ ಐ ಆಫೀಸು, ಅದ್ರ ಮುಂದೆಗಡೆ ಮತ್ತೆ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮತ್ತೆ ಪ್ರತಿ ಜಿಲ್ಲೆಯಲ್ಲೂ ಇಡೀ ಭಾರತ ದೇಶದಂತ ನಮ್ಮ ಕರೆ ಏನಿದೆ, ಮಿನಿಮಮ್ ನಮಗೆ ಕನಿಷ್ಠ ಐದು ಸಾವಿರ ಪಿಂಚಣಿ ಬೇಕನ್ನೋ ಒಕ್ಕೊರಳ ಇದರಿಂದ ನಾವು ಇವತ್ತಿನ ದಿವಸ ಎಲ್ಲರೂ ಶಾಂತಿಯುತವಾಗಿ ಒಂದು ಮೆಮೊಂಡ್ರಮ್ ಮಾನ್ಯ ಪ್ರಧಾನಮಂತ್ರಿಗಳ ಸಬ್ಮಿಟ್ ಮಾಡ್ತಾ ಇದ್ದೇವೆ. ಸೊ ಹಿಂದೆ ಏನ್ ಸಾವಿರ ರೂಪಾಯಿ ಸಿಕ್ತು ಅದಕ್ಕೂ ಮೂಲ ಕಾರಣ ಭಾರತೀಯ ಮಜ್ದೂರ್ ಸಂಘ ಬಿ ಎಂ ಎಸ್ ಮಾತ್ರ. ಸೊ ಇಡೀ ದೇಶದಲ್ಲಿ ಕಾರ್ಮಿಕರ ಪರವಾಗಿ ಏಕವ್ಯಕ್ತಿಯವಾಗಿ ಕಾರ್ಮಿಕರ ಪರವಾಗಿ ಯಾವ್ದಾದ್ರು ಸಂಘಟನೆ ಇದೆ ಅಂದ್ರೆ ಅದು ಬಿ ಎಂ ಎಸ್ ಮಾತ್ರ. ಹಾಗಾಗಿ ಈಗಿನ ಈ ಎಲ್ಲಾ ಏನು ನಮ್ಮ ದುಡಿಯೋ ವರ್ಗಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ, ಅದೇ ರೀತಿ ತಾವೆಲ್ಲರೂ ಬಿ ಎಂ ಎಸ್ ಅಲ್ಲಿ ಸೇರಿ ಬಿ ಎಂ ಎಸ್ ಇನ್ನೂ ಸದೃಢವಾಗಿ ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀನಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ರೀಜನಲ್ ಪಿ ಎಫ್ ಆಫೀಸ್ ಮುಂದೆ ಸೇರಿದ್ದೇವೆ. ವಿಷಯ ಏನು ಅಂತಂದ್ರೆ, ಮಿನಿಮಮ್ ಪೆನ್ಷನ್ ಏನೀಗ ಯಾವಾಗಲೂ ಎಫ್ ಪಿ ಎಸ್ ಅಂತ ಕರೀತಾರೆ, ಫ್ಯಾಮಿಲಿ ಪೆನ್ಷನ್ ಸ್ಕೀಮ್ ಅಂತ. ಇಲ್ಲಿವರೆಗೆ ಅದು ಒಂದು ಸಾವಿರ ರೂಪಾಯಿ ಬರ್ತಾ ಇತ್ತು. ಆ ಒಂದು ಸಾವಿರ ರೂಪಾಯಿ ಇವತ್ತಿನ ಬೆಲೆ ಏರಿಕೆ ಬೆಲೆ ಇದರಲ್ಲಿ ಸಾಧ್ಯವೇ ಇಲ್ಲ ಅದನ್ನ ಒಪ್ಕೊಳ್ಳಿಕ್ಕೆ. ಹಾಗಾಗಿ ಭಾರತೀಯ ಮಜ್ದೂರ್ ಸಂಘದ ಕೇಂದ್ರ ಮಂಡಳಿ ನಿರ್ಧರಿಸಿದಂತೆ ಆ ಪಿಂಚಣಿಯನ್ನ ಐದು ಸಾವಿರ ರೂಪಾಯಿಗೆ ಏರಿಸಬೇಕು ಅನ್ನೋಂಥ ನಮ್ಮ ಒತ್ತಾಯ ಏನಿದೆ ಅದು ಇವತ್ತು ರಾಜ್ಯದಾದ್ಯಂತ ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಮತ್ತು ರೀಜನಲ್ ಪಿ ಎಫ್ ಆಫೀಸ್ ಮುಂದೆ ಕೂಡ ನಾವು ಹೋರಾಟವನ್ನ ಮಾಡಿ ಒಂದು ಮೆಮೊರಾಂಡಮ್ನ ಸಲ್ಲಿಸೋರಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ವಿವಿಧ ಕಾರ್ಖಾನೆಗಳ ಮುಖಂಡರನ್ನು ಮಾತ್ರ ಕರೆದಿದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಸೇರಿಸಿ ಒಂದು ಮಾಡಬೇಕಾಗಿತ್ತು. ಅದೇ ಸಾಂಕೇತಿಕವಾಗಿ ಇದು ಮಾಡ್ತೀವಿ, ಇದು ನಮಗೆ ಪೊಲೀಸ್ ದೇಹದ ಪಕ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳ್ತಾ, ಮಾನ್ಯ ಪ್ರಧಾನಮಂತ್ರಿಗಳು ಬಡವರ ಪರ ಇದ್ದಾರೆ ಅಂತ ನಾವು ನಂಬಿದ್ದೇವೆ. ಹಾಗಾಗಿ ಐದು ಸಾವಿರ ರೂಪಾಯಿ ಈ ಏನು ಪಿಂಚಣಿ ಬರ್ತಾ ಇದೆ, ಬರಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ತಕ್ಷಣ ಅದಕ್ಕೆ ಮನ್ನಣೆ ಕೊಡಬೇಕು. ಅಸಂಘಟಿತ ಕ್ಷೇತ್ರ ವಲಯದಲ್ಲಿರುವಂತಹ ಎಲ್ಲ ಕಾರ್ಮಿಕರಿಗೆ ರಕ್ಷಣೆಗೆ ಮುಂದಾಗಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ.